ನಾನೀಗ ಅಂಕೋಲಾದ ಶಿರೂರ್ ಬಳಿ ಗುಡ್ಡ ಕುಸಿತ ಉಂಟಾದ ಒಂದು ಸ್ಥಳದಲ್ಲಿದ್ದೇನೆ. ನೀವು ನೋಡ್ಬೋದು, 2 ತಿಂಗಳ ಹಿಂದೆ ಇದೇ ಸ್ಥಳದಲ್ಲಿ ನಿಂತ್ಕೊಂಡು ಸೈಂಟಿಸ್ಟ್ Dr.V.N.Nayak ಈ ಗುಡ್ಡ ಕುಸಿತದ ಬಗ್ಗೆ ಎಚ್ಚರಿಸಿದರು. ಸೊ ಅದೇ ಸ್ಥಳದಲ್ಲಿ ನಾನೀಗ ಇದ್ದಿದ್ದೇನೆ. ಸೊ 2 ತಿಂಗಳ ನಂತರ, ಮೇದಲ್ಲಿ ನಾವು ವಿಡಿಯೋ ಮಾಡಿದ್ವಿ, 2 ತಿಂಗಳ ನಂತರ ಇದೇ ಜಾಗದಲ್ಲಿ ಗುಡ್ಡ ಕುಸಿತು ಸುಮಾರು ಪ್ರಾಣಹಾನಿಯಾಗಿದೆ. ಜೊತೆಗೆ ಇದುವರೆಗೂ 4 ಮೃತದೇಹಗಳು ದೊರೆತಿದ್ದಾವೆ. ಸೊ ಈ ಗುಡ್ಡ ಕುಸಿತದ ಪ್ರಭಾವ ಎಷ್ಟಿದೆ ಅಂದರೆ, ನೋಡಿ ಇಲ್ಲಿ ಪಕ್ಕದಲ್ಲಿ ಒಂದು ಗಂಗಾವಳಿ ನದಿ ಹರಿತಾ ಇದೆ. ಈ ಗಂಗಾವಳಿ ನದಿಯ ಅರ್ಧದವರೆಗೂ ಏನಾಗಿದೆ ಅಂದರೆ ಮಣ್ಣು ಹೋಗಿರೋದು, ಈ ಗುಡ್ಡದ ಮಣ್ಣು ಹೋಗಿರೋದನ್ನು ನೀವು ಕಾಣ್ಬೋದು.
ನಿನ್ನೆ ಬೆಳಿಗ್ಗೆ ತುಂಬ ದುರಂತದ ಸುದ್ದಿಯನ್ನು ಕೇಳಿದ್ವಿ. ಅದು ಶಿರೂರದಲ್ಲಿ ಗುಡ್ಡ ಕುಸಿದು ಅನೇಕ ಜೀವಹಾನಿ ಆಗಿರೋದು. ಇದನ್ನು ನಾವು ಬಹಳ ಹಿಂದೆಯೇ ನಿರೀಕ್ಷೆ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಗಂಗಾವಳಿ ನದಿಯ ಸಮೀಪ ನಾವು ಹೋದವಾಗ ಒಂದು ವಿಡಿಯೋ ಮಾಡಿದವಾಗ ಹೇಳಿದ್ದೆ, ಒಂದಲ್ಲ ಒಂದು ದಿವಸ ಇಲ್ಲಿ ಬಹಳಷ್ಟು ಗಂಭೀರವಾದ ಗುಡ್ಡ ಕುಸಿತ ನಡೆದೇ ನಡೀತದೆ ಅಂತೇಳಿ. ಉದಾಹರಣೆಗೆ ಇಲ್ಲೇ ನೋಡಿ, ರಸ್ತೆ ಸಲುವಾಗಿ ಗುಡ್ಡಗಳನ್ನು ಕಡಿದಿದ್ದಾರೆ. ಆ ಕಡಿದ ಗುಡ್ಡ ನೇರವಾಗಿ ವರ್ಟಿಕಲ್ ಆಗಿ ಚೌಕಾಕಾರದಲ್ಲಿ ಕಟ್ ಮಾಡಿರೋದ್ರಿಂದ ನಂತರದ ವರ್ಷಗಳಲ್ಲಿ ನಿರಂತರವಾಗಿ ಇದು ಜಾರ್ತಾ ಇರ್ತದೆ. ನೀವು ಅದೇ ರೀತಿ ನದಿಯ ಇನ್ನೊಂದು ಬದಿಗೆ ಸಹಿತ ಪ್ರವಾಸೋದ್ಯಮದ ಸಲುವಾಗಿ ಗುಡ್ಡನ ಕೊರೆದಿದ್ದಾರೆ, ಅಲ್ಲೂ ಅಂಥದ್ದೇ ಸಾಧ್ಯತೆ ಇದೆ. ಕರಾವಳಿ ತೀರದ ನ್ಯಾಷನಲ್ ಹೈವೇಯ ಸಂಪೂರ್ಣ ಪ್ರದೇಶದಲ್ಲಿ ಇಂಥ ಗುಡ್ಡ ಕುಸಿತಗಳು ನಿರಂತರವಾಗಿ ನಡೆಯುವಂಥ ಸಾಧ್ಯತೆಗಳು ಇದ್ದು, ಇನ್ನು ಮುಂದೂ ಸಹಿತ ಇದೇ ರೀತಿ ಹೆಚ್ಚಿನ ಮಳೆ ಬಿದ್ದರೆ ಇಂಥ ಘಟನೆಗಳು ನಡೀತವೆ, ಸಾವು ನೋವುಗಳು ಸಂಭವಿಸಿದರೆ ಅಚ್ಚರಿ ಇಲ್ಲ. ಕೆಲವು ಸಲ ಅನ್ನಿಸ್ತದೆ, ಇವರು ಹೇಳಿದವಾಗ ಅಥವಾ ಒಂದು ವಿಡಿಯೋ ಮಾಡಿದವಾಗ ಜನರು ಇದೇ ಮೊದಲೇ ಮಾಡಬೇಕಾಗಿದ್ರು, ಎಚ್ಚೆತ್ಕೋತಿದ್ರು ಅಂತ ಹೇಳಿ. ಎಚ್ಚೆತ್ಕೊಳ್ಳೋದಿದ್ದರೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ರಸ್ತೆ ಮಾಡುವಾಗ ಗುಡ್ಡ ಕಡಿತಾ ಇದ್ರು. ಆದರೆ ಅಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ನಮ್ಮಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ ಅಂತ ಒಂದು ಇರ್ತದೆ, ಜಿಲ್ಲಾಧಿಕಾರಿಗಳದ್ರ ಮುಖ್ಯಸ್ಥರಾಗಿರ್ತಾರೆ. ಅವರು ಪ್ರತಿ ವರ್ಷ ಆಗಬಹುದಾದ ದುರ್ಘಟನೆಗಳು ಅಂದರೆ ಡಿಸಾಸ್ಟರ್ಸ್, ಮಳೆಗಾಲದಲ್ಲಿ ಇರ್ಬೋದು, ಬೇಸಿಗೆಗಾಲದಲ್ಲಿ ಇರ್ಬೋದು, ಬರಗಾಲದಲ್ಲಿ ಇರ್ಬೋದು, ಅವುಗಳ ಬಗ್ಗೆ ಸಮಾಲೋಚನೆ ಮಾಡಲಿಕ್ಕೆ ಸಭೆಯನ್ನು ಕರೀತಾರೆ. ಅದರ ಅಚ್ಚರಿ ಸಂಗತಿ ಅಂತ ಏನಂದರೆ, ಈ ಎಲ್ಲ ಸಭೆಗಳಲ್ಲಿ ಯಾವುದೇ ವೈಜ್ಞಾನಿಕ ಅಭಿಪ್ರಾಯವನ್ನು ತೆಗೆದುಕೊಳ್ಳೋದಿಲ್ಲ. ವೈಜ್ಞಾನಿಕ ಅಭಿಪ್ರಾಯ ತೆಗೆದುಕೊಂಡ್ರೆ ಏನು ಸಾಧ್ಯತೆಗಳಿವೆ ಅಂತ ಹೇಳಿ ನಾವು ಅದನ್ನು ಪ್ರಿಕಾಷನ್ಸ್ ಅಂದರೆ ಮುಂಜಾಗ್ರತೆಯನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಆ ಸಾಧ್ಯತೆ ನಮ್ಮ ವ್ಯವಸ್ಥೆಯಲ್ಲಿ ಕಂಡುಬರೋದಿಲ್ಲ. ನಮ್ಮಲ್ಲಿ ಕಂಡುಬರೋದು ಏನಂತ ಹೇಳಿದರೆ, ಡಿಸಾಸ್ಟರ್ ನಡೆದವಾಗ ಎಲ್ಲರೂ ಎಚ್ಚೆತ್ಕೊಂಡು ಬಿಡ್ತಾರೆ, ಎಚ್ಚೆತ್ಕೊಂಡು ಹೀಗಾಗಬಾರ್ದಿತ್ತು ಅಂತ ಹೇಳ್ತಾರೆ ಹೊರತು ಮುಂದೆ ಇಂಥದೇ ಘಟನೆಗಳು ಮತ್ತೆ ಮರುಕಳಿಸಿದರೆ ನಾವು ಏನು ಮಾಡಬೇಕು, ಯಾವ ರೀತಿಯ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಿಜವಾಗಿಯೂ ಪರಿಶೀಲಿಸೋದಿಲ್ಲ. ಈಗ ಜಿಲ್ಲಾಡಳಿತ ಸಾಮಾನ್ಯವಾಗಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಭೆ ಕರೆದವಾಗ ಕೇವಲ ಮಾತ್ರ ಸಭೆಗೆ ಕರೆದು ಅವ್ರ ಹತ್ರ ಚರ್ಚೆ ಮಾಡ್ತದೆ. ಒಂದು ವಿಶಿಷ್ಟತೆ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಾಮಾನ್ಯವಾಗಿ ಮಳೆಗಾಲದ ಪೂರ್ವದಲ್ಲಿ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಲ್ಲಿನ ಅಧಿಕಾರಿಗಳ ಸಭೆಯನ್ನು ಕರೀತಾರೆ. ವಿವಿಧ ಇಲಾಖೆಗಳ ಅಧಿಕಾರಿಗಳು ಬರ್ತಾರೆ. ನಾನು ಒಮ್ಮೆ ಇಂಥ ಒಂದು ಸಭೆಗೆ ಹೋದಾಗ ನೋಡಿದ್ದಂದರೆ, ಯಾವುದೇ ಅಧಿಕಾರಿ ತಮ್ಮ ಅಭಿಪ್ರಾಯವನ್ನು ಜಿಲ್ಲಾಧಿಕಾರಿಗಳ ಮುಂದೆ ತಿಳಿಸೋದಿಲ್ಲ, ಅಥವಾ ಮಂತ್ರಿಗಳಿದ್ದರೂ ಸಹಿತ ಅವ್ರ ಮುಂದೆನೂ ತಿಳಿಸೋದಿಲ್ಲ. ಅವರು ಮೂಕರಂತೆ ಅಲ್ಲಿ ಕೂತ್ಕೊಂಡು ನಾವು ಮಾಡ್ತೇವೆ ಅಂತ ಹೇಳಿ ಹೊರಗೆ ಬರ್ತಾರೆ. ಆಮೇಲೆ ಅವರು ಏನನ್ನೂ ಮಾಡೋದಿಲ್ಲ. ಇಂಥ ಡಿಸಾಸ್ಟರ್ ನಡೆದ ಮೇಲೆ ಅವರಿಗೆ ಪ್ರಶ್ನೆಗಳನ್ನು ಕೇಳಿದರೆ ಅವ್ರ ಜೊತೆಗೆ ಉತ್ತರ ಇರೋದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ, ನಮ್ಮ ವ್ಯವಸ್ಥೆಯಲ್ಲಿ ವ್ಯಾಪಕ ಬದಲಾವಣೆಯ ಅವಶ್ಯಕತೆ ಇದೆ. ಈ ಅವಶ್ಯಕತೆ, ಈ ಬದಲಾವಣೆ ಯಾವ ರೀತಿಯಿಂದ ಇರಬೇಕು ಅಂತ ಹೇಳಿದರೆ, ವೈಜ್ಞಾನಿಕ ಅಭಿಪ್ರಾಯಗಳನ್ನು, ಉದಾಹರಣೆಗೆ ಭೂಕುಸಿತ ಎಲ್ಲ ಕಡೆಗೂ ರಸ್ತೆ ಇದ್ದಲ್ಲಿ ನಡೆದೇ ನಡೀತದೆ. ಹಾಗಿದ್ದರೆ ಈ ಭೂಕುಸಿತ ನಡೆಯುವ ಮುನ್ನ ಎಲ್ಲೆಲ್ಲಿ ನಡೆಯಬಹುದು ಅಂತ ಹೇಳಿ ಒಂದು ವೈಜ್ಞಾನಿಕ ವಿಶ್ಲೇಷಣೆಯನ್ನು ಮಾಡಿ ಸ್ಥಳಗಳಿಗೆ ಭೇಟಿ ನೀಡಿ ಭೂಕುಸಿತ ಆಗಬಹುದಾದಂಥ ಪ್ರದೇಶಗಳಲ್ಲಿ ಯಾವ ರೀತಿಯಿಂದ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳಬೇಕು, ಯಾವ ರೀತಿಯಿಂದ ಇವನ್ನು ತಡಿಬೇಕು ಅನ್ನುವಂಥ ಒಂದು ಚಿಂತನೆಯನ್ನು ಯಾರೂ ಮಾಡೋದಿಲ್ಲ. ಇದು ಬಹುಶಃ ದೇಶದ ಎಲ್ಲ ಪ್ರದೇಶಗಳಿಗೂ ಅನ್ವಯಿಸ್ತದೆ. ನಾನು ಒಬ್ಬ ವ್ಯಕ್ತಿ ಅಥವಾ ಒಂದು ಜಿಲ್ಲೆಯ ವಿಷಯವನ್ನು ನಾನು ಹೇಳ್ತಾ ಇಲ್ಲ. ಪ್ರಿಪರೇಟರಿ ಪೀರಿಯಡ್ ಅಂತ ನಾವು ಒಂದು ಹೇಳ್ತೇವೆ, ಡಿಸಾಸ್ಟರ್ ಪ್ಲ್ಯಾನಿಂಗ್ ಅಂತ ನಾವು ಇದನ್ನು ಕರಿತೇವೆ. ನಮ್ಮಲ್ಲಿ ಒಮ್ಮೆ ಸುನಾಮಿ ನಡೆದಾವಾಗ ಸಹಿತ ಇದೇ ಆಯಿತು. ಸುನಾಮಿಯ ನಂತರ ಅನೇಕ ಕೋಟಿ, ಸಾವಿರಾರು ಕೋಟಿ ರೂಪಾಯಿಯನ್ನು ರಕ್ಷಣಾ ಕಾರ್ಯಕ್ಕೆ ಅಂತ ಹೇಳಿ ವೆಚ್ಚ ಮಾಡಿದರು. ಅದರ ಅವಶ್ಯಕತೆ ಇರಲಿಲ್ಲ. ನಾವು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಯಾವ ರೀತಿಯ ಹಾನಿ ಆಗಬಹುದು, ವಿಶೇಷವಾಗಿ ಈ ಹೊತ್ತು ನಾವು ಅತಿವೃಷ್ಟಿಯಿಂದ ಆಗಬಹುದಾದ ಹಾನಿಯ ಬಗ್ಗೆ ಮಾತನಾಡೋದಿದ್ದರೆ, ಪ್ರತಿಯೊಂದು ಗುಡ್ಡ, ನಮ್ಮ ಕರಾವಳಿ ತೀರದ ಪ್ರತಿಯೊಂದು ಗುಡ್ಡದಲ್ಲಿನೂ ಸಹಿತ ಭೂಕುಸಿತದ ಸಾಧ್ಯತೆ ಇದೆ. ಯಾಕಂದ್ರೆ ಅಲ್ಲಿ ಮಣ್ಣಿನ ಗುಣಮಟ್ಟನೇ ಆ ರೀತಿ ಇದೆ. ಈ ಚೀರೆ ಮಣ್ಣು ಅಥವಾ ಲ್ಯಾಟ್ರೈಟ್ ಸಾಯಿಲ್ ಅಂತ ಏನು ಕರಿತೇವೆ, ಅಥವಾ ಶೇಡಿ ಮಣ್ಣು, ಲೋಮಿ ಸಾಯಿಲ್ ಅಂತ ಕರಿತೇವೆ, ಇಂಥ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಭೂಕುಸಿತ ಎಲ್ಲ ಕಡೆಗೂ ಕಂಡು ಬರ್ತದೆ.
ಕೊಡಗು ಸರ್.
ಈಗ ಕೊಡಗಿನ ಬಗ್ಗೆ ಹೇಳೋದಿದ್ರೂ ಅದೇ ಇರ್ಬೋದು, ಕೇರಳದಲ್ಲಿ ಇದ್ರೂ ಅದೇ ಹೇಳ್ಬೋದು. ವಿಶೇಷವಾಗಿ ನಮ್ಮ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಇದ್ದಂಥ ಮಣ್ಣಿನ ಗುಣ ಹೇಗಿದೆ ಅಂತ ಹೇಳಿದರೆ, ಅದು ಹೆಚ್ಚಾಗಿ loose soil with laterites with granite stones. ಈ ಗ್ರೆನೈಟ್ ಸ್ಟೋನ್ಸ್ ಇರ್ಬೋದು ಅಥವಾ ಲ್ಯಾಟ್ರೈಟ್ ಸ್ಟೋನ್ಸ್ ಇರ್ಬೋದು, ಅವು ಈ ಮಣ್ಣನ್ನು ಹಿಡ್ಕೊಳ್ಳುವಂಥ ಸಾಮರ್ಥ್ಯ ಅವಕ್ಕೆ ಇರೋದಿಲ್ಲ. ನಮ್ಮ ಮಣ್ಣು ಇಲ್ಲೇ ನೋಡಿದರೆ ಕಾಣಿಸ್ತದೆ, ನೆಲದಲ್ಲಿ ಇದ್ದದ್ದು ಇದು ಲ್ಯಾಟ್ರೈಟ್ ಸಾಯಿಲೇನೆ. ಮಣ್ಣಿನಲ್ಲಿಂದ ಮಣ್ಣೆಲ್ಲ ತೊಳೆದು ಹೋದ್ಮೇಲೆ ಇಂಥ ಸಣ್ಣ ಸಣ್ಣ ಕಲ್ಲುಗಳಿರ್ತವೆ. ಇಂಥ ಕಲ್ಲುಗಳಿರೋದ್ರಿಂದ ಈ ಕಲ್ಲುಗಳು ಮಳೆಗಾಲದ ವೇಗದಲ್ಲಿ ನೀರಿನ ವೇಗ ಬಂದಾವಾಗ ಇವು ಜಾರಲಿಕ್ಕೆ ಶುರುವಾಗ್ತವೆ. ಇವು ಜಾರುವಾಗ ಅದರ ಜೊತೆಗೆ ಮಣ್ಣಿನ ಜೊತೆಗೆ ಪೂರ ಗುಡ್ಡದ ಗಿಡ ಮರಗಳನ್ನೆಲ್ಲ ಎಳ್ಕೊಂಡು ಬರ್ತದೆ. ಈ ಜಾರುವಿಕೆಯನ್ನು ನಾವು ತಡಿಬೇಕನ್ನೋದಿದ್ದರೆ ಸಂಪೂರ್ಣವಾಗಿ ನಾವು ಗ್ರಾಸಿ ಕೆನೊಪಿ, ಗ್ರೀನ್ ಕೆನೊಪಿಯನ್ನು ಮಾಡಬೇಕು. ಸುಮಾರು 10 ವರ್ಷಗಳಿಂದ ಗುಡ್ಡನ ಕಡಿತಾ ಇದ್ದಾರೆ, ಆದರೆ ಕಡಿದ ಪ್ರದೇಶದಲ್ಲಿ ಒಂದೇ ಒಂದು ಹಸಿರು ಗಿಡ ಸಹಿತ ಕಾಣೋದಿಲ್ಲ. ಅಂದರೆ ಅರಣ್ಯ ಇಲಾಖೆ ಇರ್ಬೋದು ಅಥವಾ ಕಾಂಟ್ರಾಕ್ಟ್ ತಗೊಂಡಂಥ IRB ಅವರು ಇರ್ಬೋದು, ಈ ದಿಶೆಯಲ್ಲಿ ಚಿಂತನೆಯೇ ಮಾಡಿಲ್ಲ. ಹೌದು, ಗುಡ್ಡ ಕುಸಿತ ಆಗ್ಬೋದು, ಅದನ್ನು ತಡಿಲಿಕ್ಕೆ ನಾವು ಯಾವ ವಿಧಾನನ ಮಾಡಬೇಕು? ವೈಜ್ಞಾನಿಕವಾಗಿ ವಿಶ್ವದಾದ್ಯಂತ ಅನೇಕ ಸಲಹೆ ಸೂಚನೆಗಳು ಸಿಗ್ತವೆ. ಆ ಸಲಹೆ ಸೂಚನೆಗಳನ್ನು ವಿಜ್ಞಾನಿಗಳ ಸಹಾಯದಿಂದ ಅಥವಾ ವಿಷಯ ಪರಿಣತರ ಸಹಾಯದಿಂದ ಅದನ್ನು ನಮ್ಮ ಪ್ರದೇಶಕ್ಕೆ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಚಿಂತನೆ ಮಾಡಿ ಆ ರೀತಿ ಅಳವಡಿಸಿಕೊಂಡಿದ್ದರೆ ಬಹುಶಃ ಈ ಗುಡ್ಡ ಕುಸಿತವನ್ನು ತಡೆಯಬಹುದಿತ್ತು, ಈ ಪ್ರಾಣಹಾನಿಯನ್ನು ತಡಿಬಹುದಿತ್ತು. ಈಗಾದರೂ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಗುಡ್ಡಗಳಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿ, ಒಂದು ವಿಜ್ಞಾನಿಗಳ ತಂಡನ ತೆಗೆದುಕೊಂಡು ಹೋಗಿ ಸಮೀಕ್ಷೆ ಮಾಡಿ ಯಾವ ರೀತಿಯಿಂದ ಗುಡ್ಡ ಕುಸಿದೇ ಇರುವಂತೆ ನೋಡ್ಕೊಳ್ಬೋದು ಅಂತ ಹೇಳಿ ನಾವು ಚಿಂತನೆ ಮಾಡಿ ರಕ್ಷಣೆ ಮಾಡಿದರೆ ಬಹುಶಃ ಈ ಜನಕ್ಕೆ ಶ್ರದ್ಧಾಂಜಲಿಯಾಗಿ ಮುಂದಿನ ಸಾವು ನೋವುಗಳನ್ನು ನಾವು ತಪ್ಪಿಸ್ಬೋದು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.